ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಬೈಸ? ನಾನಂತೂ ಸಖತ್ತಾಗಿ. Welcome and welcome back to my channel. ಇವಾಗ ಬಂದ್ಬಿಟ್ಟು ನಾವೆಲ್ಲ ಹೋಗ್ತಾ ಇದ್ದಾರೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು 75 kgs ಲಗೇಜ್ನ ಎತ್ಕೊಂಡು ಕುಂಭಮೇಳಗೆ ಹೋಗ್ತಾ ಇರೋದು. ಕುಂಭಮೇಳ ಅಂದ ತಕ್ಷಣ ನಿಮಗೆಲ್ಲ ಗೊತ್ತಿರುತ್ತೆ, ಎಷ್ಟೊಂದು ಲಕ್ಷಾಂತರ ಜನ ಬಂದಿರ್ತಾರೆ, ಎಷ್ಟೊಂದು ಕೋಟಿಗಿಂತ ಜಾಸ್ತಿ ಜನ ಬಂದಿರ್ತಾರೆ. ಅಲ್ಲಿ ಹೋದರೆ ಸಾಕು. ಅಲ್ಲಿ ಬಂದ್ಬಿಟ್ಟು ಹೋಗ್ಬೇಕಂದ್ರೆ ಏನಂದರೆ, ಅರ್ಧ ಕುಂಭ 3 ವರ್ಷಕ್ಕೆ ಒಂದು ಕಿತ ಬರೋದು. ಫುಲ್ ಕುಂಭ ಬಂದ್ಬಿಟ್ಟು ಎಷ್ಟು ವರ್ಷಕ್ಕೆ ಬರೋದು? 12 ವರ್ಷಕ್ಕೆ. ಇನ್ನೊಂದು ಕುಂಭಮೇಳ ಬಂದ್ಬಿಟ್ಟು ಬರೋದು 144 ವರ್ಷಕ್ಕೆ ಕುಂಭಮೇಳ ಬರೋದು. ಇಲ್ಲಿ ಬಂದ್ಬಿಟ್ಟು ಬರೋದಕ್ಕೆ ನಾಗ ಸಾಧುಗಳೆಲ್ಲ ಬರ್ತಾ ಇರ್ತಾರೆ. ಈ ಕುಂಭಮೇಳ ನೋಡೋದಕ್ಕೆ ನಾವು ಎಷ್ಟೊಂದು ಪುಣ್ಯ ಮಾಡಿರ್ಬೇಕಂದ್ರೆ, ನಮ್ಮ ಜನ್ಮ ಫುಲ್ ಪುಣ್ಯ ಮಾಡಿರ್ಬೇಕು ಈ ಕುಂಭಮೇಳ ನೋಡಬೇಕಂದ್ರೆ. ಕೃಷ್ಣರಾಜಪುರಂದಿಂದ ಟ್ರೈನ್ ಬಂದ್ಬಿಟ್ಟು ಯಾವಾಗ ಬರುತ್ತೆ ಅಂದರೆ 9 ಗಂಟೆಗೆ ಬರುತ್ತೆ. ರಿಸರ್ವೇಷನ್ ಬಂದ್ಬಿಟ್ಟು 850 ರುಪೀಸ್ ಆಗುತ್ತೆ. ಜನರಲ್ ಬಂದ್ಬಿಟ್ಟು 510 ರುಪೀಸ್ ಏನೋ ಆಗುತ್ತೆ. ನಾನು ಬಂದ್ಬಿಟ್ಟು ರಿಸರ್ವೇಷನ್ ಬುಕ್ ಮಾಡಿದೆ, ತತ್ಕಾಲು ಬುಕ್ ಮಾಡಿದೆ, ಆಗಿಲ್ಲ ನನ್ನ ಕೈಲಿ, ಎಲ್ಲ ಕ್ಯಾನ್ಸಲ್ ಆಗಿಬಿಡ್ತು. ಅದಕ್ಕಂತಾನೆ ಆಗಿದ್ದು ಆಗೋಗ್ಲಿ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೋಗ್ತಾ ಇರೋದು ಏನದ್ರಲ್ಲಿ ಗೊತ್ತಾ? ರಿಸರ್ವೇಷನಲ್ಲಿ ಹೋಗ್ತಾ ಇಲ್ಲ, ತತ್ಕಾಲಲ್ಲೂ ಹೋಗ್ತಾ ಇಲ್ಲ, ತತ್ಕಾಲ ನನಗೆ ಸಿಗಿಲ್ಲ. ಇವಾಗ ಬಂದ್ಬಿಟ್ಟು ನಾನು ಹೋಗ್ತಾ ಇರೋದು ಜನರಲ್ ಟಿಕೆಟಲ್ಲಿ 510 ರುಪೀಸ್ ಆಯಿತು. ಈ ಕುಂಭಮೇಳ ಬಂದ್ಬಿಟ್ಟು ಹೋಗ್ಬೇಕಂದ್ರೆ ಎಷ್ಟು ಕಿಲೋಮೀಟರ್ ಐತೆ ಗೊತ್ತಾ? ಇಲ್ಲಿಂದ ಬಂದ್ಬಿಟ್ಟು ಎಷ್ಟು ಕಿಲೋಮೀಟರ್ ಇರುತ್ತೆ ಅಂದರೆ 2337 ಕಿಲೋಮೀಟರ್ಸ್ ಐತೆ. ಟ್ರೈನಲ್ಲಿ ಬಂದುಬಿಟ್ಟು ಜನರಲಲ್ಲಿ ಹೆಂಗೆ ಹೋಗೋದು, ಹೆಂಗೆ ನಿದ್ದೆ ಹೋಗೋದು ಅಂತೇಳ್ಬಿಟ್ಟು ಸೋಲೋ, ಅದು ಹೋಗ್ತಿರೋದು ಸೋಲೋ, ಎಷ್ಟು ಕಷ್ಟ ಇರುತ್ತೆ ಸೋಲೋಗೆ ನೋಡೋಣ ಅಂತೇಳ್ಬಿಟ್ಟು. ಅದೇ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಅವರೆಲ್ಲ ಬಂದುಬಿಟ್ಟು ರಿಸರ್ವೇಷನ್ ಬುಕ್ ಮಾಡ್ಕೊಂಡೇ ಬರಬೇಕಾಗತ್ತೆ. ನಾನು ಸೋಲೋಗೆ ಇನ್ನೂ ಬಂದಿಲ್ಲ ಟ್ರೈನು, ಕಾಯ್ತಾ ಇದ್ದೀನಿ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತೇಳ್ಬಿಟ್ಟು. ಈ ಕುಂಭಮೇಳ ಬಂದುಬಿಟ್ಟು ಒಂದು ಮನುಷ್ಯ ಬಂದುಬಿಟ್ಟು ಒಂದೇ ಕಿತ ನೋಡೋಕ್ಕಾಗೋದು ವರ್ಷದಲ್ಲಿ. ಒಂದು ಕಿತ ಜನ್ಮ ಎತ್ತಿದ ಮೇಲೆ ಒಂದೇ ಕಿತ ನೋಡೋಕ್ಕಾಗೋದು, ಇನ್ನೊಂದು ಜನ್ಮದಲ್ಲಿ ನೋಡೋಕ್ಕೂ ಆಗೋಲ್ಲ. ಯಾಕಂದರೆ ಇವಾಗ 144 ಇಯರ್ಸ್ಗೆ ತಾನೇ ಬರೋದು ಕುಂಭಮೇಳ. ನೆಕ್ಸ್ಟ್ ಕುಂಭಮೇಳ ಬರೋದು ಯಾವಾಗ ಗೊತ್ತಾ? ಫುಲ್ ಕುಂಭಮೇಳ ಅದು ಬಂದ್ಬಿಟ್ಟು 2033ಗೆ ಏನೋ ಬರುತ್ತೆ. ಅಷ್ಟೊತ್ತಿಗೆ ನಾವು ಬದುಕಿರ್ತೀವೋ ಇಲ್ಲ, 144 ವರ್ಷಕ್ಕಂತೆ ಬದುಕಿರೋದಂದ್ರೆ ತುಂಬ ತುಂಬ ಅಂದರೆ ತುಂಬ ಕಷ್ಟನೇ. ಅದಕ್ಕಂತಲೇ ಇವಾಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕುಂಭಮೇಳಗೆ ಹೋಗ್ತಾ ಇರೋದು. ಇನ್ನೂ ಟ್ರೈನ್ ಅಂತೂ ಬಂದಿಲ್ಲ, 9:20ಗೆಲ್ಲ ಟ್ರೈನ್ ಬರಬೇಕಾಯ್ತು, ಇನ್ನೂ ಲೇಟ್ ಆಗಿದೆ ಟ್ರೈನು. ಕೊನೆಗೂ ಬಂದೇ ಬಿಡ್ತು. ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಯಶವಂತಪುರ ಟು ಧಾಮ್ ಬಿಹಾರ್ಗೆ ಹೋಗುತ್ತೆ ಈ ಟ್ರೈನ್ ಬಂದ್ಬಿಟ್ಟು. ಜನರಲಲ್ಲಂತೂ ಹತ್ಬೇಕಂದ್ರೆ ತುಂಬ ಅಂದರೆ ತುಂಬ, ಯಾಕಂದರೆ ತುಂಬ ಜನ ಇದ್ದಾರೆ ಅದಕ್ಕಂತಾನೆ. ಅದು ಒಬ್ಬನೇ ಬಂದಿದ್ದೀನಿ, ಫ್ಯಾಮಿಲಿ ಮೆಂಬರ್ಸ್ ಯಾರಾದ್ರು ಬಂದರೆ ಅವರೆಲ್ಲ ಬುಕ್ ಮಾಡಿಕೊಂಡು ಲೇಟ್ ಆದ್ರೂ ಪರವಾಗಿಲ್ಲ ಬರ್ಬೋದು. ನನಗೆ ಮಾರ್ಚ್ 6th book ಆಗಿದೆ, ಅದಕ್ಕಂತ ಅದು ಕ್ಯಾನ್ಸಲ್ ಮಾಡ್ಕೊಂಡು ನಾನು ಬಂದಿರೋದು. ಇವಾಗ ಇದರಲ್ಲಿ ಹೋಗೋಣ, ಯಾವ ಥರ ಇದೆ ನೋಡೋಣ. ಫಸ್ಟು ಜನರಲ್ಲು ಹೇಗಿದೆ ಅಂತ ಹೇಳ್ಬಿಟ್ಟು. ಜನರಲ್ ಒಳಗಡೆ ಕಾಲಿಕ್ಕಿದ್ರೆ ಯಾವ ಥರ ಇದೆ ರಶ್ ನೋಡಿ. ಜನರಲಲ್ಲಿ ನೈಟ್ ಟೈಮ್ ಯಾವ ಥರ ತೋರಿಸ್ತೀನಿ ನೋಡಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನಿಸ್ತಾ ಇದೆ. ಇವಾಗ ನಾನಂತೂ ಹೇಗಿದ್ದೀನಿ ಅಂದರೆ ನೈಟೆಲ್ಲ ನಿದ್ದೆ ಇಲ್ದಿರ ಜನರಲಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಬಿದ್ದೀನಿ. ಇವಾಗ ನಾನು ಎಲ್ಲಿದ್ದೆ ಅಂದರೆ ವಿಜಯನಗರ ಹತ್ರ ಇದ್ದಿರೋದು. ವಿಜಯನಗರ ಹತ್ರ ಇನ್ನು ಅರ್ಧ ದಾರಿಗೆ ಬಂದು 1000 ಕಿಲೋಮೀಟ್ರ್ ಅಷ್ಟೇ. 7:30 ಆಗ್ತಿದೆ ಟೈಮು. ಜನರಲ್ ಅಂತೂ ಮಾತ್ರ ಸಿಕ್ಕಾಪಟ್ಟೆ ತುಂಬ ರಶ್ ಅಂದರೆ ರಶ್ಶು. ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಥರ್ಡ್ AC ಎಲ್ಲ ನಾನು ಆಮೇಲೆ ತೋರಿಸ್ಕೊಡ್ತೀನಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸುಮಿತ್ರಾ ಎಕ್ಸ್ಪ್ರೆಸ್ಸಲ್ಲಿ ಇದು ಬಂದ್ಬಿಟ್ಟು ಎಷ್ಟು ಕಷ್ಟ ಬಿದ್ಕೊಂಡು ಹೋಗ್ತಾ ಇದೀವಿ ಅಂದರೆ ತುಂಬ ಕಷ್ಟ ಬಿದ್ಕೊಂಡು ಹೋಗ್ತೀವಿ. ನಾಳೆ ಬಂದ್ಬಿಟ್ಟು ನಾವು ಇವತ್ತು ನೈಟ್ 12 ಗಂಟೆಗೆಲ್ಲ ನಾವು ಹೋಗಿ ಸೇರ್ಕೊಬಿಡ್ತೀವಿ. ನೈಟ್ 12 ಗಂಟೆಗೆ ಹೋಗಿ ಸೇರ್ಕೊಬಿಡ್ತೀವಿ. ಟ್ರೈನ್ ಎಲ್ಲ ಪರವಾಗಿಲ್ಲ, ಕ್ಲೀನಾಗೇ ಐತೆ. ಜನರಲ್ ಆದ್ರೂ ಏನೋ ಗಲೀಜಾಗಿರುತ್ತೆ ಅಂದ್ಕೊಂಡ್ರೆ ಚೆನ್ನಾಗೇ ಕ್ಲೀನಾಗೆಲ್ಲ ಇಕ್ಕಿದ್ದಾರೆ ಟ್ರೈನೆಲ್ಲ. ಟ್ರೈನೆಲ್ಲ ಏನು ಚಿಂತೆ ಇರಲ್ಲ. ಯಾಕಂದರೆ ಸುಮ್ಮನೆ ಸುಮ್ಮನೆ ಯಾಕೆ ವೀಡಿಯೋ ಮಾಡೋದು, ಅದೇ ಟ್ರೈನ್ ಅದೇ ಜನಗಳು ಇರ್ತಾರಲ್ಲ. ನನಗೆ ಕೂತ್ಕೊಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಮಲ್ಕೊಳೋದಕ್ಕೆ ನಿದ್ದೆ ಕಟ್ಟಿರ್ತೀವಲ್ಲ, ಅದಕ್ಕಂತಲೇ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೀವು ಬೆಸ್ಟು ನನಗೆ ಗೊತ್ತಿದ್ದಂಗೆ ಬರೋದು ರಿಸರ್ವೇಷನ್ ಮಾಡಿಕೊಂಡು, ಇಲ್ಲಾಂದರೆ AC compartment ಆ ಥರ ಎಲ್ಲ ಬರೋದು ತುಂಬ ಒಳ್ಳೇದು ಅನ್ಸುತ್ತೆ. ತುಂಬ ಹುಷಾರಾಗಿ ಒಬ್ಬನೇ ಆಗಿರೋದ್ರಿಂದ ನನಗೇನು ಅಷ್ಟೊಂದು ರಿಸ್ಕ್ ಅನ್ನಿಸ್ತಾ ಇಲ್ಲ. ಯಾಕಂದರೆ ಫ್ಯಾಮಿಲಿ ಮೆಂಬರ್ಸು, ಅದರಲ್ಲಿ ಕಿಡ್ಸು, ಯಾರಾದ್ರು ಚಿಕ್ಕವ್ರು ಯಾರಾದ್ರು ಇದ್ದರೆ ರಿಸರ್ವೇಷನ್ ಇಲ್ಲಾಂದರೆ ತುಂಬಾ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಜನರಲಲ್ಲಿ ಚಿಕ್ಕ ಮಕ್ಕಳೆಲ್ಲ ಹಿಡ್ಕೊಂಡು ಕೂತ್ಕೊಳಕ್ಕೆ ಮಲ್ಕೊಳೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ನನಗೆ ಗೊತ್ತಿದ್ದಂಗೂ ಸ್ವಲ್ಪ ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಕುಂಭಮೇಳ ಬರೋದಕ್ಕೆ ಜನರಲಲ್ಲಿ ಬರೋಕ್ಕಿಂತ ಮುಂಚೆ ನಾನು ಸೊಲ್ಯೂಷನ್ ಕೊಡೋದೇನೆಂದರೆ ರಿಸರ್ವೇಷನಲ್ಲಿ ಮಲ್ಕೊಂಡು ಆರಾಮಾಗಿ ಬರ್ಬೋದು. ಯಾಕಂದರೆ ನಾವು ನಿದ್ದೆ ಕಟ್ಕೊಂಡು ಜಾಗ ಇರಲ್ಲ ನಿಂತ್ಕೊಳೋದಕ್ಕೆ, ಕೂತ್ಕೊಳಕ್ಕೆ ಜಾಗ ಇರಲ್ಲ. ಅಷ್ಟೊಂದು ಒಂದೊಂದು ಸೀಟಲ್ಲಿ 7-8 ಜನ ಕೂತ್ಕೊತಾರೆ. ಅಷ್ಟೊಂದು ಕಷ್ಟ ಬಿದ್ಕೊಂಡು ಬರೋದು ಯಾಕೆ ಅಂತ ಹೇಳ್ಬಿಟ್ಟು ಚಿಕ್ಕವರು, ನಾನು ಯಾಕಂದರೆ ಸೋಲೋ ಇದ್ದೀನಲ್ಲ, ಅದಕ್ಕಂತ ಹೇಗೋ ಕಷ್ಟ ಬಿದ್ಕೊಂಡು ನಾನು ಬಂದುಬಿಟ್ಟೆ. ಈ ಥರ ನೀವು ತಪ್ಪು ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಇಲ್ಲ ನಾವು ಇಳಿಯೋದಕ್ಕೆ ಇನ್ನೂ ಎಷ್ಟು ಅವರ್ ಇದೆ ಅಂದರೆ 10 ಅವರ್ಸ್ ಟೈಮ್ ಇದೆ ಅಷ್ಟೇ. ನಾವು ಇಳಿದ್ಬಿಡ್ತೀವಿ ಇನ್ನು ಸ್ವಲ್ಪ ಹೊತ್ತರಲ್ಲಿ. ಇವಾಗ ನೋಡ್ತಾ ಇದ್ದಿಲ್ಲ ವಾರಣಾಸಿ ಟು ಬನಾರಸಿ ಅಂತ ಹೇಳ್ಬಿಟ್ಟು ಈ ಟ್ರೈನ್ ಟಿಕೆಟು ಇವಾಗ ನಾವು ಹೋಗ್ತಾ ಇರೋದು ಇದರಲ್ಲಿ. ಇವಾಗ ನಾವು ಇಷ್ಟು ಕಷ್ಟ ಬಿದ್ಕೊಂಡು ಜೋಗ್ಪುರ್ ಹತ್ರ ಬಂದ್ವಿ. ಜೋಗ್ಪುರಿಂದ ಬಂದ್ಬಿಟ್ಟು 4 ಸ್ಟಾಪ್ ಇರೋದು. 4 ಸ್ಟಾಪ್ ಆದಮೇಲೆ ನಮ್ಮದು ನೈಟ್ 12 ಗಂಟೆಗೆ ಇಳಿಸ್ತಾರೆ. 12 ಗಂಟೆಗೆ ಪ್ರಯಾಗ್ರಾಜಲ್ಲಿ ಇಳಿತೀವಿ ನಾವು. ಈ ಟ್ರೈನಲ್ಲಿ ನೋಡ್ತಿದ್ದೆಲ್ಲ ಜನರಲ್ಲಿ ಯಾವ ಥರ ರಶ್ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಜೋಗ್ಪುರು ಬೋರ್ಡ್ ತೋರಿಸ್ತೀನಿ ನೋಡಿ, ಜೋಗ್ಪುರ್ ಹತ್ರ ಇರೋದು. ಇಷ್ಟು ಕಷ್ಟ ಬಿದ್ಕೊಂಡು ನಾವು ಇಷ್ಟೆಲ್ಲ ಕಷ್ಟ ಬಿದ್ಕೊಂಡು ಇವಾಗ ನಾವು ಜೋಗ್ಪುರ್ ಹತ್ರ ಬಂದಿದ್ದೀವಿ. ತುಂಬಾ ಎಷ್ಟು ಕಿಲೋಮೀಟರ್ ಅಂದರೆ 375 ಕಿಲೋಮೀಟ್ರ್ ಐತೆ ಇನ್ನು ಅಷ್ಟೇ ಪ್ರಯಾಗ್ರಾಜ್ಗೆ. ಪ್ರಯಾಗ್ರಾಜ್ ಜಂಕ್ಷನ್ ಬರೋದು ನೈಟ್ 11:30ಗೆ. ನಾನು ನಿದ್ದೆ ಹೋಗ್ದಿರ ಇದ್ದರೆ ಸಾಕು, ಇಲ್ಲಾಂದರೆ ವಾರಣಾಸಿಗೆ ಹೋಗ್ಬಿಡ್ತೀವಿ. ಎಲ್ಲಿಗೆ ಹೋಗ್ಬಿಡ್ತೀವಿ ಅಂದರೆ ವಾರಣಾಸಿಗೆ ಹೋಗ್ಬಿಡ್ತೀವಿ. ಅದಕ್ಕಂತಲೇ ನಾವು ಮೇಲ್ಕೊಂಡೇ ಇರಬೇಕು. ಫೋನೆಲ್ಲ ಚಾರ್ಜಿಂಗ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿಂದ ಬಂದುಬಿಟ್ಟು ಹುಷಾರಾಗಿರಬೇಕು. ಯಾಕಂದರೆ ಜೋಗ್ಪುರ್ ಬಂದುಬಿಡ್ತಲ್ಲ, ಇನ್ನು 3 ಸ್ಟಾಪ್ ಅಷ್ಟೇ ಇರೋದು. 3 ಸ್ಟಾಪ್ ಆಗಿದ ತಕ್ಷಣ ಕಂಟಿನ್ಯೂಸ್ ಆಗಿ ಒಂದೇ ಒಂದು ಮಾತ್ರ ನಮ್ಮದು ಪ್ರಯಾಗ್ರಾಜ್ ಮಾತ್ರ ಸ್ವಲ್ಪ ಬೇಗನೆ ಬಿಟ್ಬಿಡ್ತಾರೆ, ಬೇಗನೆ ಬಂದ್ಬಿಡುತ್ತೆ ಸ್ಟಾಪು. ಹಾಂ
टाइम भी जल्दी जल्दी नहीं जा रहा।
ಬರ್ರ.
ಬಾಯ್ ಬಾಯ್ ಬೋಲೋ, ಸಬ್ಸ್ಕ್ರೈಬ್ ಕರ್ನೆ ಕೆ ಬೋಲೋ ಸಭಿ ಆದ್ಮಿ.
सभी आदमी सब्सक्राइब करना चैनल को, भाई बहनों से अनुरोध किया जाता है।
देख रहे हो, तमिलनाडु के लोग आया prayagraj घूमने के लिए।
मेरी फ्रेंड का आईडी है।
देख लो, सारा आदमी ट्रेन में बैठा हुआ है अभी।
ಇಧರ್ ದಿಖಾತೆ ಬೋಲೋ ಬೈ. ಇಷ್ಟೊತ್ತು ನಾವು ಇದರಲ್ಲಿ ಇದ್ವಲ್ಲ, ಅದಕ್ಕಂತಾನೆ ಇವಾಗ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ನೋಡಿ.
बोलो बोलो सभी सभी बोलो।
ಸಬ್ಸ್ಕ್ರೈಬ್ ಕರ್ನೆ.
बोलो, prayagraj तमिलनाडु से आए घूमने के लिए, ये सभी बोलो ना।
prayagraj जा रहा है मेरे फ्रेंड बच्चे, बोलो।
ನೀವು ಇಲ್ಲಿ ನೋಡ್ತಿದ್ದಾರೆ, ಇಲ್ಲಿ ಬರೋದಕ್ಕೆ ಎಷ್ಟು ಕಷ್ಟ ಬಿದ್ಕೊಂಡು ಬಂದಿದೆ ಅಂದರೆ, ಎಷ್ಟೊಂದು ರಾಜ್ಯಗಳೆಲ್ಲ ಎಷ್ಟೊಂದು ಸ್ಟೇಟ್ಗಳೆಲ್ಲ ದಾಟ್ಕೊಂಡು ಬಂದಿದ್ದೀವಿ ಅಂದರೆ ಅಷ್ಟೊಂದು ಕಷ್ಟ ಬಿದ್ಕೊಂಡು prayagraj ಹತ್ರ ಬಂದಿದ್ದೀವಿ. ಈ ಟ್ರೈನ್ ಜರ್ನಿ ಮಾತ್ರ ನನಗಂತೂ ಅದ್ಭುತವಾಗಿತ್ತು. ಜನರಲ್ ನಾನು ಒಬ್ಬನೇ ಇದ್ದಿದ್ದಕ್ಕೆ ಪರವಾಗಿಲ್ಲ, ಬೇರೆಯವ್ರು ಯಾರಾದ್ರು ಇದ್ದರೆ ಕಷ್ಟ ಆಗ್ತಿತ್ತು. ನನಗೆ ತುಂಬ ಜನ ಫ್ರೆಂಡ್ಸ್ ಆದರು, ಪ್ಲಸ್ ನನ್ನ ಬಿಡೋದಕ್ಕಂತ ಅಷ್ಟು ಜನ ಬಂದರು. ಸೊ ಎಲ್ಲರೂ ಬಂದ್ಬಿಟ್ಟು ನನ್ನ ಜೊತೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ರು. ನನಗೆ ಅಂತೂ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು ಪ್ರಯಾಗ್ರಾಜಿನ ಜರ್ನಿಗೆ. ಟ್ರೈನ್ ಜರ್ನಿ ನಿಮಗಂತೂ ಯಾವ ಥರ ಇರುತ್ತೆ, ಒಬ್ಬನೇ ಬರಂಗಿದ್ರೆ ಇದಕ್ಕೆ ಜನರಲಲ್ಲಿ ಓಕೆ, ಇದು ಫ್ಯಾಮಿಲಿ ಏನಾದ್ರು ಬರಂಗಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಹುಷಾರಾಗಿ ಬುಕ್ ಮಾಡ್ಕೊಂಡು ನಂತರ ಮಿಸ್ ಮಾಡ್ದಂಗೆ ಬರ್ರಿ. ಎಲ್ಲರಿಗೆ ನನ್ನ ಜೊತೆ ಬಂದವ್ರಿಗೆ ಟ್ರೈನ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅಂತ ಕೇಳೋಣ.